ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಕುಷ್ಟಗಿ ತಾಲೂಕಿನ ಜಿ ಬೆಂಚಮಟ್ಟಿ ಗ್ರಾಮವನ್ನು ದತ್ತು ಪಡೆದುಕೊಂಡು ತ್ಯಾಜ್ಯ ಹಾಗೂ ವ್ಯಾಜ್ಯ ಮುಕ್ತ ಗ್ರಾಮವನ್ನಾಗಿ ರೂಪಿಸಲು ಕುಷ್ಟಗಿ ಕಾನೂನು ಸೇವಾ ಸಮಿತಿಯು ತಾಲೂಕು ಆಡಳಿತ, ವಕೀಲರ ಸಂಘ ಹಾಗೂ ವಿದ್ಯಾರ್ಥಿಗಳ ಸಹಕಾರದೊಂದಿಗೆ ಪಣ ತೊಟ್ಟಿದೆ. ಹೌದು, ಅಕ್ಟೋಬರ್ ಎರಡು ಬುಧವಾರ ಮಹಾತ್ಮ ಗಾಂಧೀಜಿ ದಿನದಂದು ತಾಲೂಕು ಕಾನೂನು ಸಮಿತಿಯ ಅಧ್ಯಕ್ಷರಾದ ಹಿರಿಯ ಸಿವಿಲ್ ನ್ಯಾಯಾಧೀಶ ಮಂಜುನಾಥ್ ಆರ್ ಇವರು ಇತರೆ ನ್ಯಾಯಾಧೀಶರು, ತಹಶೀಲ್ದಾರ್, ತಾಲೂಕ್ ಪಂಚಾಯಿತಿ ಇಒ, ವಕೀಲರು ಸೇರಿದಂತೆ ಸರ್ಕಾರಿ ಪಿಯು ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರ ಸಹಕಾರದೊಂದಿಗೆ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ನಮ್ಮ ದೇಶದ ಪ್ರತಿಯೊಂದು ಗ್ರಾಮ ಅಭಿವೃದ್ಧಿ ಹೊಂದಿ ಗ್ರಾಮ ಸ್ವರಾಜ್ಯವಾಗಬೇಕು ಎಂಬುದು ರಾಷ್ಟ್ರಪಿತ ಗಾಂಧೀಜಿ ಅವರ ಕನಸು ಆಗಿತ್ತು. ಸ್ವಚ್ಛತೆ, ಆರೋಗ್ಯ ಮೊದಲಾದ್ಯತೆ ನೀಡಿ ಸಹಬಾಳ್ವೆಗೆ ಪಣ ತೊಡಬೇಕು. ನಮ್ಮ ಹಿರಿಯರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಅವರು ಕಂಡ ಕನಸು ನನಸಾಗಲು ನಾವೆಲ್ಲ ಶ್ರಮಿಸಬೇಕು ಎಂದರು. ನಮ್ಮ ಮುಖ್ಯ ಉದ್ದೇಶ ತ್ಯಾಜ್ಯ ಮತ್ತು ವ್ಯಾಜ್ಯ ಮುಕ್ತ ಮಾಡುವುದಾಗಿದೆ. ಗ್ರಾಮದ ಎಲ್ಲ ಮೂಲ ಸಮಸ್ಯೆಗಳ ಇತ್ಯರ್ಥಗೊಳಿಸಲು ತಾಲೂಕಾ ಆಡಳಿತವೇ ಇಲ್ಲಿಗೆ ಬಂದಿದೆ. ತಮ್ಮ ಎಲ್ಲ ಸಮಸ್ಯೆಗಳನ್ನು ಅಧಿಕಾರಿಗಳೊಂದಿಗೆ ಬಗೆಹರಿಸಿಕೊಳ್ಳಬೇಕು. ಬೆಂಚಮಟ್ಟಿ ಗ್ರಾಮ ತ್ಯಾಜ್ಯ, ವ್ಯಾಜ್ಯ, ಅನಾರೋಗ್ಯ ಸಮಸ್ಯೆಗಳಿಂದ ಮುಕ್ತವಾಗಿ ಮಾದರಿ ಗ್ರಾಮ ಆಗಬೇಕು ಎಂದರು. ನಂತರ ಗ್ರಾಮದಲ್ಲಿ ಸ್ವಚ್ಛತಾ ಕಾರ್ಯಕ್ಕೆ ಚಾಲನೆ ನೀಡಲಾಯಿತು. ನ್ಯಾಯಾಧೀಶರು, ಅಧಿಕಾರಿಗಳು, ವಕೀಲರು, ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳು ಬೀದಿಗಿಳಿದು ಕಸಬರಗಿ, ಸಲಕೆ, ಪುಟ್ಟಿ ಹಿಡಿದು ಸ್ವಚ್ಛತೆ ಕಾರ್ಯ ಕೈಗೊಂಡರು. ಈ ವೇಳೆ ಕುಷ್ಟಗಿ ತಾಲೂಕು ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಮಾಯಪ್ಪ ಪೂಜೇರಿ, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಮಹಾಂತೇಶ್ ಚೌಳಗಿ, ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ, ತಾಲೂಕು ಪಂಚಾಯಿತಿ E O Pampapati Hiremath, B E O Surendra Kamble, C D P O Yellamma Handi, P D O Dastagir Sab, N S S ಅಧಿಕಾರಿ ಡಾಕ್ಟರ್ ನಾಗರಾಜ್ ಹೀರಾ, ವಕೀಲರ ಸಂಘದ ಅಧ್ಯಕ್ಷ ಸಂಗನಗೌಡ ಪಾಟೀಲ್, ಹಿರಿಯ ನ್ಯಾಯವಾದಿಗಳಾದ ಎಚ್ ಬಿ ಕುರಿ, ಅಯ್ಯಪ್ಪ ಪಲ್ಲೇದ್, ಪರ್ಸಪ್ಪ ಗುಜಮಾಗಡಿ ಮತ್ತಿತರರು ಹಾಜರಿದ್ದರು.
ಅದನ್ನ ಮುಂದುವರ್ಸ್ಕೊಂಡು ಹೋಗಿ. ಇದ್ರ ಜೊತೆ ಈ ಸ್ವಚ್ಛತಾ ಕಾರ್ಯಕ್ರಮದ ಜೊತೆಯಲ್ಲಿ ನಾವು ಇನ್ನೊಂದೇ ನಮ್ಮ ಉದ್ದೇಶ ಇರುವಂಥದ್ದು ವ್ಯಾಜ್ಯವನ್ನ ಮುಕ್ತ ವ್ಯಾಜ್ಯ ಮುಕ್ತ ಗ್ರಾಮವನ್ನಾಗಿ ಗ್ರಾಮವನ್ನ ಮಾಡ್ಬೇಕಂತೇಳಿ. ಸೊ ಆ ಒಂದು ನಿಟ್ಟಿನಲ್ಲಿ ತಮ್ಮೆಲ್ಲರ ಸಹಕಾರ ನಮಗೆ ಅತಿ ಮುಖ್ಯವಾಗಿ ಬೇಕಾಗುತ್ತೆ. ಗ್ರಾಮಸ್ಥರು ತಮ್ಮ ತಮ್ಮ ಮಧ್ಯಗಳಲ್ಲಿರುವಂತಹ ಯಾವುದೇ ಜಮೀನಿನ ವ್ಯಾಜ್ಯಗಳಿರ್ಬೋದು ಅಥವಾ ಬೇರೆ ಇನ್ಯಾವುದೇ ಪ್ರಕರಣಗಳಿರ್ಬೋದು, ಅವೆಲ್ಲವನ್ನೂ ಕೂಡ ಸಾಧ್ಯವಾದಷ್ಟು ನ್ಯಾಯಾಂಗ ಇಲಾಖೆಯಲ್ಲಿರುವಂತಹ ಪ್ರಕರಣಗಳನ್ನ ನಮ್ಮೆಲ್ಲ ನ್ಯಾಯಾಧೀಶರು ಜೊತೆಗೆ ನಮ್ಮ ವಕೀಲರ ಸಂಘದ ಸಹಕಾರದೊಂದಿಗೆ, ನಮ್ಮ ಅಭಿಯೋಜಕರ ಸಹಾಯ ಸಹಕಾರದೊಂದಿಗೆ ಆ ಪ್ರಕರಣಗಳನ್ನ ಸಾಧ್ಯವಾದಷ್ಟು ಬೇಗನೆ ಇತ್ಯರ್ಥಪಡಿಸಲಿಕ್ಕೆ ಅಥವಾ ರಾಜಿ ಸಂಧಾನದ ಮೂಲಕ ಅವನ್ನ ಬಗೆಹರಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಹಾಗೇನೆ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂತ, ಅಂದ್ರೆ ಜಮೀನುಗಳಿಗೆ ಸಂಬಂಧಪಟ್ಟಂತ ಯಾವುದೇ ವ್ಯಾಜ್ಯಗಳೇನಾದ್ರು ಇದ್ರೆ ಆ ವ್ಯಾಜ್ಯಗಳನ್ನ ನಮ್ಮ ಕಂದಾಯ ಇಲಾಖೆ ತಹಶೀಲ್ದಾರ್ ಅವರು ಅದ್ರ ಬಗ್ಗೆ ಮುತುವರ್ಜಿಯನ್ನು ತಗೊಂಡಿದ್ದಾರೆ. ಈ ಗ್ರಾಮಕ್ಕೆ ಸಂಬಂಧಪಟ್ಟಂತ ಯಾವುದೇ ಕಂದಾಯ ವ್ಯಾಜ್ಯಗಳಿದ್ರು ಕೂಡ ಅದನ್ನ ಆದಷ್ಟು ಶೀಘ್ರದಲ್ಲಿ ಬಗೆಹರಿಸ್ತೀವಿ. ಇದನ್ನ ಕಂದಾಯ ಇಲಾಖೆಯಿಂದನೂ ಕೂಡ ವ್ಯಾಜ್ಯವನ್ನ ಮುಕ್ತವನ್ನಾಗಿ ಮಾಡ್ತೀವಿ ಅಂತೇಳಿ. ಹಾಗೇನೆ ನಮ್ಮ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಡ ಇದ್ದಾರೆ, ಅವರು ಕೂಡ ಹೇಳಿದ್ದಾರೆ ಈ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಪಂಚಾಯತ್ ಅಭಿವೃದ್ಧಿ ಪಂಚಾಯತ್ ಅಭಿವೃದ್ಧಿ ಇಲಾಖೆಯಿಂದ ಇರುವಂತಹ ಯಾವುದೇ ವ್ಯಾಜ್ಯಗಳಿದ್ರು ಕೂಡ ನಾವು ಪರಿಹರಿಸಿ ಕೊಡ್ತೀವಿ, ಇರುವಂತಹ ಯಾವುದೇ ವ್ಯಾಜ್ಯಗಳಿದ್ರು ಕೂಡ ನಾವು ಪರಿಹರಿಸಿ ಕೊಡ್ತೀವಿ ಅಂತೇಳಿ. ಸೊ ಇವರೆಲ್ಲರೂ ಇಷ್ಟೆಲ್ಲ ಸಹಕಾರ ಕೊಡ್ತಾ ಇರೋದ್ರಿಂದ ಇದನ್ನ ಸದ್ಬಳಕೆ ಮಾಡ್ಕೋಬೇಕಾಗಿರೋದು ನಿಮ್ಮ ಜವಾಬ್ದಾರಿ. ನೀವು ಯಾ ಎಷ್ಟು ಈ ಜವಾಬ್ದಾರಿಯನ್ನು ನೀವು ನಿರ್ವಹಿಸ್ತೀರಿ ಆದಷ್ಟು ಬೇಗ ಈ ಗ್ರಾಮ ವ್ಯಾಜ್ಯ ಮುಕ್ತವಾಗುತ್ತೆ, ಹಾಗೆಯೇ ಯಾವಾಗಲೂ ಕೂಡ ತ್ಯಾಜ್ಯ ಮುಕ್ತವಾಗಿರುತ್ತೆ. ಸೊ ಆ ಒಂದು ಆ ಒಂದು ಸದ್ ಆ ಒಂದು ತುಂಬಾ ಆಕಾಂಕ್ಷೆಯಿಂದ ನಾವು ಈ ಕಾರ್ಯಕ್ರಮವನ್ನ ಈ ದಿನ ನಿಮ್ಮ ಗ್ರಾಮದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮೆಲ್ಲರೂ ಸಹಕಾರ ನಿಮಗೆ ಯಾವಾಗಲೂ ಇದ್ದೇ ಇರುತ್ತೆ. ನಿಮಗೆ ಏನೇ ಸಮಸ್ಯೆಗಳಿದ್ರು ಕೂಡ ಎಲ್ಲ ಸರ್ಕಾರದ ಇಲಾಖೆಗಳು ತಮ್ಮ ಜೊತೆನಲ್ಲಿರ್ತವೆ. ಸೊ ಅವರೆಲ್ಲರೂ ಸಹಕಾರದಿಂದ ಈ ಗ್ರಾಮವನ್ನ ಸಾಧ್ಯವಾದಷ್ಟು ಅಭ್ಯುದಯದ ಕಡೆಗೆ, ಅಂದ್ರೆ ಮಾದರಿಯಾಗಿ ಗ್ರಾಮವನ್ನು ರೂಪಿಸೋದ್ರ ಕಡೆಗೆ ತಾವೆಲ್ಲರೂ ನಾವೆಲ್ಲರೂ ಸೇರಿ ತಗೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರನ್ನೂ ಕೂಡ ನಿಮ್ಮ ಜೊತೆಯಲ್ಲಿ ಭಾಗವಹಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಈ ಒಂದು ಗ್ರಾಮವನ್ನ ದ ಮಾದರಿಯಾಗಿ ರೂಪುಗೊಳ್ಳಿಕ್ಕೆ ನಮ್ಮ ಕಡೆಯಿಂದ ಏನು ಸಹಕಾರ ಅದನ್ನೆಲ್ಲ ನೀವು ತಗೊಳ್ಳಿಕ್ಕೆ ನೀವು ಸಿದ್ಧರಾಗಿರೋದ್ರಿಂದ ನಮಗೆ ತುಂಬಾ ಸಂದ ಖುಷಿಯಾಗಿರುವಂಥ ಸಂದರ್ಭ ಇದು. ಸೊ ಇದಕ್ಕೆಲ್ಲ ಕೈ ಜೋಡಿಸಿದಂಥ ನಾನೆಲ್ಲ ಸರ್ಕಾರಿ ಅಧಿಕಾರಿಗಳಿಂದ ಹಿಡಿದು ನಮ್ಮ ವಕೀಲರ ಸಂಘದ ಪದಾಧಿಕಾರಿಗಳಿಂದ ಹಿಡಿದು ನಮ್ಮೆಲ್ಲ ಇತರೆ ಅಧಿಕಾರಿಗಳಿಗೂ ಕೂಡ.